ನಿನ್ನೆ ಸರ್ ಹುಟ್ಟುಹಬ್ಬದ ಒಂದು ಮೂರು ಜನ ಸಾವನ್ನಪ್ಪಿದ ದುರಂತ ಆಗಿತ್ತು. ಇದು ನಾಲ್ಕನೇ ದುರಂತ. ಅವರ ಅಭಿಮಾನಿನೇ ಒಂದು ಸಾವನ್ನಪ್ಪಿದ್ದಾನೆ ಅಂತೇಳಿ ಯಾಕೆ ಕುಟುಂಬಸ್ಥರು ಕೂಡ ಎಷ್ಟು ಅಭಿಮಾನಿ ಆಗಿದ್ದ ನಮ್ಮ ನಿಖಿಲ ಅಂತ ಅನ್ನುವಂಥ ಮಾತು ಹೇಳಿದ್ದಾರೆ ಸರ್. ಈಗ ಜೊತೆಗೆ ಆ ಒಂದು ಆಕ್ಸಿಡೆಂಟ್ ಸ್ಪಾಟಲ್ಲಿ ಏನು ಯಾರು ತಪ್ಪ, ಏನು ಅಲ್ಲೇನು ಕತ್ತಲಲ್ಲಿ ಏನಾದ್ರು ಈಗ ಗಾಡಿ ಕಾಣಲಿಲ್ವೋ ಅಥವಾ ಜೀಪಿಗೆ ಆ ಥರ ಡಿಕ್ಕಿ ಆದೋ ಅಥವಾ ಹೆಂಗೆ ಆಗಿದ್ರೆ ಹೆಂಗೆ ಸರ್ ನಿಮ್ಮ ಪ್ರೈಮರಿ ಇನ್ವೆಸ್ಟಿಗೇಷನ್ ಪ್ರಕಾರ?
ನೋಡಿ, ಇದು ಜೀಪ್ ಬಂದು ನಮ್ಮವರು ಟರ್ನ್ ಮಾಡ್ಕೊಂಡಿದ್ದಾರೆ, ಅವರು ಆ ಕಡೆಯಿಂದ ಬಂದು ಹೊಡೆದಿದ್ದಾರೆ. ಎಲ್ಲಿ ಆಫೀಸರ್ ಕೂತ್ಕೊಳ್ತಾರೆ ಆ ಡೋರ್ ಹತ್ರ. ಸೊ ಇದು ನಾವು ಸ್ಪಾಟ್ ಮಾಜರೆಲ್ಲ ಮಾಡಿ ಎಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಹೇಗೆ ಆಕ್ಸಿಡೆಂಟ್ ಆಯಿತು ಅಂಥೇಳಿ. ಯಾಕಂದರೆ ನಿನ್ನೆ ಆಲ್ರೆಡಿ ಲೇಟ್ ಆಗಿತ್ತು. ಸೊ ಪ್ರೈಮಾ ಫೇಸಿಯಾ ಏನಾಗಿದೆ, ವೆಹಿಕಲ್ ಟರ್ನ್ ಆಗಿದೆ, ಇವರು ಬಂದು ಹೊಡೆದಿದ್ದಾರೆ. ಸೊ ಅಲ್ಲಿ ಯಾರು ನೋಡಬೇಕಾಗಿತ್ತು, ಯಾರು ವೇಟ್ ಮಾಡಬೇಕಾಗಿತ್ತು ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾ ಇದ್ದೀವಿ. ಯಾರ್ದು ತಪ್ಪಿದೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಒಂದು ಏನಂತಂದರೆ ತಮಗೂ ಎಲ್ಲ ಗೊತ್ತಿದೆ, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಥರ್ಡ್ I ಸಿಸ್ಟಮನ್ನು ಜಾರಿ ಮಾಡಿದ್ದೀವಿ. ಕಂಪಲ್ಸರಿ ಹೆಲ್ಮೆಟ್ ಹಾಕಬೇಕು ಅಂತ ಎಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ. ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡಿದ್ದೀವಿ, ಸಾಕಷ್ಟು ತಿಳುವಳಿಕೆ ಕೂಡ ಕೊಟ್ಟಿದ್ದೀವಿ, ಮಾಧ್ಯಮದ ಮುಖಾಂತರ ನಾವು ಕೂಡ ಎಲ್ಲ ಮಾಡಿದ್ದೀವಿ. ಆದರೂ ಯುವಕರನ್ನು ಕೆಲವರು ಹೆಲ್ಮೆಟ್ ಇಲ್ಲದೆ ಓಡಾಡ್ತಾ ಇದ್ದಾರೆ. ನಿನ್ನೆ ಕೆಲವರು ಹೆಲ್ಮೆಟ್
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಕೊಂಡಿದ್ರೆ ಅವರು ಜೀವ ಉಳಿಬೋದು, ಹೆಡ್ ಇಂಜುರಿನ ತಪ್ಪಿಸ್ಬೋದಿತ್ತು. ಸೊ ಈ ಥರ ಮಾಡಬಾರ್ದು. ಯುವಕರು ಸಾಕಷ್ಟು ತಿಳುವಳಿಕೆ ಹೇಳಿದ್ರು, ಕೆಲವರು ಇನ್ನೂ ಹೆಲ್ಮೆಟ್ ಇಲ್ಲದೆ ಓಡಾಡ್ತಾ ಇದ್ದಾರೆ. ಪೊಲೀಸರಿಗೋಸ್ಕರ ಅಥವಾ ಪೊಲೀಸರು ದಂಡ ಹಾಕ್ತಾರೆ ಅಂತೇಳಿ ಹೆಲ್ಮೆಟ್ ಹಾಕೋದು ಬೇಡ. ಅವ್ರ ರಕ್ಷಣೆಗೋಸ್ಕರ ಅವರು ಹೆಲ್ಮೆಟ್ ಹಾಕಬೇಕು. ಹೆಲ್ಮೆಟ್ ಹಾಕ್ಕೊಂಡು ಅವರು ತಮ್ಮ ಜೀವನ ಉಳಿಸ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನ ಮಾಡಬೇಕು. ಆಕ್ಸಿಡೆಂಟ್ ಅಕಸ್ಮಾತಿಗೆ ಕೂಡ ಆಗ್ಬೋದು, ಆದರೆ ಹೆಲ್ಮೆಟ್ ಅನ್ನೋದೊಂದಿತ್ತಂದರೆ ಹೆಡ್ ಇಂಜುರಿ ಆಗಲಿಲ್ಲ ಅಂತಂದರೆ ಫ್ಯಾಟಾಲಿಟಿ ಏನಾಗ್ತದೆ ಅದ್ರದ್ದು ತುಂಬ ಕಡಿಮೆ ರೇಟ್ ಇರ್ತದೆ. ಅವರು ಬದುಕುಳಿಯುವಂಥ ಎಲ್ಲ ಸಾಧ್ಯತೆಗಳಿರ್ತದೆ. ಆಕ್ಸಿಡೆಂಟ್ ಆಗಬಾರ್ದು, ಅದು ಕೂಡ ಏನು ಸರಿಯಲ್ಲ. ಇನ್ ಕೇಸ್ ಆದರೂ ಕೂಡ ಸರ್ವೈವಲ್ ರೇಟ್ ತುಂಬ ಜಾಸ್ತಿ ಇರ್ತದೆ. ಅದಕ್ಕೆ ಎಲ್ಲರಲ್ಲೂ ನಮ್ಮ ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ನಾನು ಏನು ವಿನಂತಿ ಮಾಡ್ಕೊಳ್ತೇನೆ ಅಂದರೆ, ಕಡ್ಡಾಯವಾಗಿ ಎಲ್ಲರೂ ಕೂಡ ISI mark ಇರುವಂಥ ಒಳ್ಳೆ ಕ್ವಾಲಿಟಿ ಹೆಲ್ಮೆಟನ್ನು ಧರಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಸರ್, ಇನ್ನೊಂದು ಅದೇನು ಸರ್ಕಲ್ ಇದೆ ಸರ್ ಟರ್ನ್ ಆಗೋದು, ಅಲ್ಲೊಂದು ಅವೈಜ್ಞಾನಿಕ ಇದೆ. ಯಾಕಂದ್ರೆ ಅಲ್ಲಿ ನೈಟ್ ಕರೆಂಟು ಲೈಟು ಕೂಡ ಇಲ್ಲ, ಅಲ್ಲಿ ಕತ್ಲು ಇರುತ್ತೆ. ಅದ್ರ ಜೊತೆಗೆ ರೋಡ್ ಬ್ರೇಕ್ ಕೂಡ ಹಾಕಿದರೆ ಅದಕ್ಕೆ ಯಾವುದೇ ಒಂದೇನು ಪಟ್ಟಿ ಗಿಟ್ಟಿ ಹೊಡೆದಿಲ್ಲ, ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಿಲ್ಲ. ಹೀಗಾಗಿ ರಾತ್ರಿ ವೇಳೆಯಲ್ಲಿ ಕಾಣಂಗಿಲ್ಲ. ಹೀಗಾಗಿ ಪದೇ ಪದೇ ಅಲ್ಲಿ ದುರಂತ ನಡೀತದೆ. ಕಳೆದ ತಿಂಗಳು ಒಂದು ಶಾಲಾವನ್ನು ಅಪಘಾತ ಹಾಕಿ ಅಂದ್ರೆ ಸಾಕಷ್ಟು ಮಕ್ಕಳು ಗಾಯಗೊಂಡಿದ್ರು. ಅದು ಅವೈಜ್ಞಾನಿಕ ಆಗೋದ್ರಿಂದ ಈ ಥರದ ದುರಂತ ನಡೀತವೆ ಅನ್ನುವಂಥದ್ದು ಸರ್. ಅದು ಈಗ ಏನು ಸಂಬಂಧಪಟ್ಟಂಥ ಇಲಾಖೆಯವರು ನಿರ್ಲಕ್ಷ್ಯ ಅನ್ನುವಂಥ ಆರೋಪ. ಅದು ಏನಾದರೂ ಒಂದು ಪದೇ ಪದೇ ಈ ಥರ ಆಕ್ಸಿಡೆಂಟ್ ತಪ್ಪಿಸ್ಲಿಕ್ಕೆ ತಮ್ಮ ಕ್ರಮ ಏನಾದರೂ?
ಈಗ ಜಸ್ಟ್ ನೀವು ಬರೋಕ್ಕಿಂತ ಮುಂಚೆ RTA meeting ಮಾಡಿದ್ವಿ ಡಿಸ್ಟಿಕ್ಕಿದ್ದು. ಎಲ್ಲೆಲ್ಲಿ ಸೈಂಟಿಫಿಕ್ ರೋಡಿಗೆ ಆಲ್ರೆಡಿ ನಾವು ತಾವು ನೋಡ್ತಾ ಇದ್ದೀರಿ, ಸೈಂಟಿಫಿಕ್ ರೋಡ್ ಹಂಸನ್ನು ಹಾಕಿಸ್ತಾ ಇದ್ದೀವಿ ಎಲ್ಲ ಕಡೆಗೆ. ಎಲ್ಲೆಲ್ಲಿ ಅವೈಜ್ಞಾನಿಕ ರೋಡ್ ಹಂಸಿದ್ದು ಎಲ್ಲ ತೆಗೆದು ಸೈಂಟಿಫಿಕ್ ರೋಡ್ ಹಂಸ್ ಹಾಕಿ ಮತ್ತು ಅದಕ್ಕೇನು ಅಲ್ಲಿರೋ ಸ್ಟಡ್ಸ್ ಹಾಕೋದಿರ್ಬೋದು, ಬ್ಲಿಂಕರ್ಸ್ ಹಾಕೋದಿರ್ಬೋದು, ಪೇಂಟ್ ಮಾಡೋದಿರ್ಬೋದು, ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಇದು ಆ ಥರ ಏನಾದರೂ ಇರೋದು ಆ ಥರ ಇದ್ದರೆ ಇಮಿಡಿಯೇಟ್ಲಿ ನಾನು ಕೂಡ ಅಲ್ಲಿ ವಿಸಿಟ್ ಮಾಡ್ತೀನಿ, ನೋಡಿ ಆ ಒಂದು ಏನಾದರೂ ಅಲ್ಲಿ ಈ ಥರ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಇನ್ಫ್ರಾಸ್ಟ್ರಕ್ಚರ್ ವೈಸ್, ಇಂಜಿನಿಯರಿಂಗ್ ವೈಸ್ ಏನಾದರೂ ಇಂಪ್ರೂವ್ಮೆಂಟ್ ಮಾಡುವಂಥ ಅವಶ್ಯಕತೆ ಇದ್ದರೆ ಟಾಪ್ ಪ್ರಿಯಾರಿಟಿ ಮೇಲೆ ತಕ್ಷಣವೇ ಮಾಡ್ತೀವಿ ಅದನ್ನು.
ಇದು Gadag SP BS ನೇಮಗೌಡರ ಮಾತು. ಯಾರಾದರೂ ಬೈಕ್ ಸವಾರರು ಕೂಡ ಹೆಲ್ಮೆಟ್ ಇಲ್ಲದೆ ಓಡಬಾರ್ದು. ಯಾಕೆಂದರೆ ಒಂದು ವೇಳೆ ಆತ ಹೆಲ್ಮೆಟ್ ಧರಿಸಿದ್ರೆ ಆತ ಜೀವ ಉಳಿತಿತ್ತು. ಆದರೆ ಹೆಲ್ಮೆಟ್ ಧರಿಸದೇ ಇರೋಕ್ಕೆ ಆತನ ಹೆಡ್ ಇಂಜುರಿ ಆಗಿ ಇವತ್ತು ಮೃತಪಟ್ಟ. ಹೀಗಾಗಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ತಮ್ಮ ಜೀವ ಉಳಿಸ್ಬೇಕು ಅನ್ನುವಂಥ ಮಾತು ಹೇಳಿದ್ದಾರೆ. ಕ್ಯಾಮ್ರಾಮನ್ ರವಿಗಿಣಿ ಜೊತೆ ಸಂಜು ಪಾಂಡ್ರೆ, TV9 Gadag.